ಇವತ್ತು ಯಾರೂ ಆಟ ಆಡಲಿಕ್ಕೆ ಹೋಗಬೇಡಿ, ನಾಟಕ ಆಡುವ, ಶಿವ ಮಕ್ಕಳಿಗೆ ಹೇಳಿದ. ಓ, ನಾಟಕ ನಾಟಕ! ಕೈ ಕೈ ಚಪ್ಪಾಳೆಯಿಂದ ಕೂಡಿದ ಸ್ವಾಗತ ಸಿಕ್ಕಿತು. ಸರಿ, ಉಪ್ಪರಿಗೆ ದಡಬಡ ಹತ್ತಿಯಾಯಿತು, ಅಡಿಮೇಲು ಮಾಡಿಯಾಯಿತು. ಇದೆಂಥ ಶಬ್ದ, ಕೆಳಗೆ ಒಬ್ಬರೂ ಇರುವ ಹಾಗಿಲ್ಲ ಎಂದಳು ರತ್ನ. ಮಣಿ ಶಿವ, ಅದೆಂಥದ್ದು? ಬಾಣಂತಿ ಮನೆಯಲ್ಲಿದ್ದಾಳೆ ಎಂಬುದೂ ಬೇಡವಾ? ಆ ನಮೂನೆ ಕುಣಿಯುತ್ತೀರಲ್ಲ ಉಪ್ಪರಿಗೆ ಮೇಲೆ. ಮಾತಿಲ್ಲ, ಮಾತು ಕೇಳಿಸಿದರಲ್ಲವೇ? ಅಲ್ಲಿ ಕಿರೀಟ, ಪಟ್ಟಿ, ಹತ್ತು ತಲೆ ಎಲ್ಲವೂ ಸಿದ್ಧವಾಗಿದ್ದವು. ಶಿವಣ್ಣ ರಾಮ, ಜಯ ಸೀತೆ, ಕಾಡು ಭಟ್ಟರೆಂಬುವರ ಇಬ್ಬರು ಹೆಣ್ಣು ಮಕ್ಕಳು ಕೌಸಲ್ಯ ಮತ್ತು ಸುಮಿತ್ರೆ. ಶಾಮಿ ಕೈಕೆ, ಲಕ್ಷ್ಮಣ ಶತ್ರುಘ್ನರಾಗುವುದಕ್ಕೆ ಆಚೆ ಮನೆಯ ದುಗ್ಗುವಿನ ಮಕ್ಕಳು ಬಂದಿವೆ. ದಶರಥ ಅವ ಬೇಡ, ಸತ್ತನಲ್ಲ ಎಂದ ಪುಟ್ಟ. ಸಾಯುವವರೆಗಾದರೂ ಬೇಕು, ನೀನೇ ಆಗು ಎಂದ ಶಿವ. ಓಹೋ, ಪುಟ್ಟ ತಲೆಗುಂಡಾಡಿಸಿದ. ಬಿಲ್ಲು ಬಾಣ ಕಿರೀಟ ಪಟ್ಟಿಗಳನ್ನೆಲ್ಲ ಶಿವ ಮತ್ತು ದುಗ್ಗುವಿನ ಮಕ್ಕಳು ಸೇರಿ ಮಾಡುತ್ತಾ ಎಷ್ಟು ದಿನವಾಯಿತೋ. ಇನ್ನು ಸಂಭಾಷಣೆ. ರಾಮಾಯಣ ಯಾರಿಗೆ ಗೊತ್ತಿಲ್ಲ? ಕೈ ಎತ್ತಿ. ರಾಮಾಯಣ ಯಾರಿಗೆ ಗೊತ್ತಿಲ್ಲ ಅಂತೆ? ಅಯ್ಯಯ್ಯ, ಇವ ಕೇಳುವುದು ಕಂಡರೆ ಎಂದು ಬೀಗಿದ ಪುಟ್ಟ. ಗೊತ್ತಿಲ್ಲವೆಂದರೆ ಪಾರ್ಟು ಹೋಗುವುದಂತೂ ಖಂಡಿತವಿತ್ತು. ಗೊತ್ತಿದೆಯಲ್ಲ ಹಾಗಾದರೆ? ನಿಮ್ಮ ನಿಮ್ಮ ಮನಸ್ಸಿಗೆ ತೋರಿದ ಹಾಗೆ ಮಾತಾಡಿ. ನಂಗೆ ಮಾತು ಹೇಳಿಕೊಡಲಿಕ್ಕೆ ಪುರುಸೊತ್ತಿಲ್ಲ. ಕಿರೀಟ ಗಿರೀಟ ಮಾಡುವುದರಲ್ಲೇ ರಜೆ ಖರ್ಚಾಗುತ್ತಾ ಬಂತು. ಹ್ಞೂ ಅಂದರು ಎಲ್ಲ. ಸರಿ, ನಿಮ್ಮ ನಿಮ್ಮ ಡ್ರೆಸ್ ಕಂಡಿರಲ್ಲ? ಸಾಯಂಕಾಲ ಅಪ್ಪಯ್ಯ ಮನೆಗೆ ಬಂದ ಕೂಡಲೇ ನಾಟಕ. ಅಷ್ಟರವರೆಗೆ ನನಗೆ ಸ್ಟೇಜ್ ಮಾಡುವ ಕೆಲಸ ಉಂಟು. ನೀವೆಲ್ಲ ಇಲ್ಲಿಯೇ ಇರಿ, ತಾ ಬಾ ಕೆಲಸಕ್ಕೆ ಬೇಕು. ಕಾಡು ಭಟ್ಟರ ದೊಡ್ಡ ಮಗಳು ಕೌಸಲ್ಯೆ ಸುಮಿತ್ರೆ ಪಾಟು ಮಾಡುವ ತನ್ನ ತಂಗಿಯರಿಗೆ ಸೀರೆ ಕಳಿಸಿದ್ದಳು. ಶಾಮಿ ಮತ್ತು ಜಯರಿಗೆ ರತ್ನಕ್ಕನ ಉಂಗುರುಡಿಕೆ ಸೀರೆ ಮತ್ತು ಧಾರೆ ಸೀರೆ ಉಡಿಸಬೇಕೆಂತ ಸರೋಜ ಮನಸ್ಸು ಮಾಡಿದಳು. ರತ್ನಕ್ಕನ ಹತ್ತಿರ ಹೇಳಿ ಅವಳು ನಿದ್ದೆಗಣ್ಣಲ್ಲಿ ಹೂ ಎನ್ನುವ ಮುಂಚೆಯೇ ಸೀರೆ ತೆಗೆದುಕೊಂಡು ಮಕ್ಕಳಿಗೆ ಉಡಿಸಿದಳು. ಇದೆಲ್ಲ ಮಧ್ಯಾಹ್ನ ಪಾರ್ತಕ್ಕ ಗೌರಮ್ಮ ಉಂಡು ಮಲಗಿದ ಮೇಲೆ ನಡೆದದ್ದು. ಮಕ್ಕಳಿಗೆ ಸರೋಜ ಸೀರೆ ಉಡಿಸುವಾಗ ಶೀನನ ನೆನಪಾಗುತ್ತದೆ. ಶಿವ, ಶೀನಣ್ಣ ಬಂದ ಮೇಲೆಯೇ ನಾಟಕ ಮಾಡಬಹುದಿತ್ತು. ಇನ್ನು ಸ್ವಲ್ಪ ದಿನಕ್ಕೆ ಪರೀಕ್ಷೆ ಮುಗಿಯುತ್ತದೆ. ಅವ ಬರುತ್ತಾನೆ. ಹೌದೌದು, ನೀ ಒಳ್ಳೆ ಹೇಳುತ್ತಿ. ಅವನ ಪರೀಕ್ಷೆ ಮುಗಿಯುವ ಹೊತ್ತಿಗೆ ನಮಗೆ ಶಾಲೆ ಶುರುವಾಗುತ್ತದೆ. ಸಾಯಂಕಾಲ ವಾಸುದೇವರಾಯರು ಮನೆಯೊಳಗೆ ಕಾಲಿಡುವಷ್ಟರಲ್ಲಿಯೇ ಶಿವ ಅವರ ಹತ್ತಿರ ಬಂದು, ನಾಟಕ ಉಂಟು, ನೀವು ಅಧ್ಯಕ್ಷರಾಗಬೇಕು, ಬರಬೇಕು ಎಂದು ಕೇಳಿಕೊಂಡ.
ಹೊರಗಿನವರು ಯಾರೋ ಕರೆಯುವಂತೆ ಕರೆಯುವ ಮಾಣಿಯ ಝಾಪು ಕಂಡು ಅವರಿಗೆ ನಗು ಬಂತು. ಓಹೋ, ಬರುವ ಎಂದರು. ಅವರು ಒಳಗೆ ಬರುವುದರೊಳಗೆ ನಿಂದೆಂತ ಮಣಿ ಎಂದು ಗದರಿಸಿ ಕಳಿಸಿದರು ಗೌರಮ್ಮ. ಒಂದು ಕಾಗದದ ಚೂರಲ್ಲಿ ರತ್ನಕ್ಕನಿಗೂ ಆಮಂತ್ರಣ ಹೋಯಿತು. ಪಾರ್ತಕ್ಕ ಮತ್ತು ಗೌರಮ್ಮನಿಗೆ ಬಾಯಿ ಹೇಳಿಕೆಯೇ ಆಯಿತು. ಕೆಲಸದ ರುಕ್ಕುವಿಗೂ ಮತ್ತು ಸೀತುವಿಗೂ ಹೇಳಿಕೆಯೇ ಬೇಡ. ಮತ್ತೆ ದುಗ್ಗು ಮನೆಯವರು ಕಾಡು ಭಟ್ಟರ ಮನೆಯವರು ಬಾರದಿರುತ್ತಾರೆಯೇ? ಅವರ ಮಕ್ಕಳೇ ಪಾರ್ಟು ಮಾಡುವಾಗ ಸಾಕಲ್ಲ ಜನ, ಉಪ್ಪರಿಗೆ ತುಂಬುತ್ತದೆ. ರತ್ನ ಪಾರ್ತಕ್ಕನ ಕಣ್ಣು ತಪ್ಪಿಸಿ ಉಪ್ಪರಿಗೆ ಮೇಲೆ ಬಂದಳು. ಪಾರ್ತಕ್ಕ ಕಂಡರೆ, ಬಾಣಂತಿ ಉಪ್ಪರಿಗೆ ಹತ್ತುವುದಾ, ಮತ್ತೆಂತದ, ಹೊಟ್ಟೆಗೆಂಡೆ ಜಾರಿ ಬಂದೀತು ಎಂದು ಬೊಬ್ಬೆ ಹೊಡೆದಾರು. ಮೇಲೆ ಬಂದ ಮೇಲೆ ಅವರ ಹೆದರಿಕೆ ಇಲ್ಲ. ರವಿ ಸರೋಜನಿಗೆ ಸ್ತ್ರೀ ಪಾತ್ರಗಳಿಗೆ ಸೀರೆ ಉಡಿಸಲೂ ಬಿಡದೆ ಕೈಕಾಲಿಗೆ ತಾಟುತ್ತಿದ್ದ. ಅವನನ್ನು ರತ್ನ ಆಚೆಗೆ ಕರೆದುಕೊಂಡಳು. ಪುರುಷ ಪಾತ್ರಗಳಿಗೆ ವೇಷ್ಟಿ ಉಡಿಸುವುದು ಹೇಗೆಂತ ಮಾತ್ರ ಸರಿಯಾಗಿ ಶಿವನಿಗೂ ಗೊತ್ತಿಲ್ಲ. ಸರೋಜ ರತ್ನರಿಗೂ ಎಷ್ಟು ತಲೆ ಖರ್ಚು ಮಾಡಿದರೂ ಅಂದಾಜಾಗಲಿಲ್ಲ. ಕಡೆಗೆ ಹೇಗೆ ಹೇಗೋ ಹಿಕ್ಮತ್ತು ಮಾಡಿ ನಿರಿಗೆ ಕತ್ರಿಯನ್ನು ತಂದು ಕಚ್ಚೆ ಹಿಂಬದಿ ಸಿಕ್ಕಿಸಿಕೊಂಡು ವೇಷ್ಟಿಯಂತೆ ಕಾಣುವ ಹಾಗೆ ಬಟ್ಟೆಯುಟ್ಟು ರಾಮ ಲಕ್ಷ್ಮಣ ಭರತ ಶತ್ರುಘ್ನ ತಯಾರಾದರು. ದಶರಥನೂ ದಶರಥ ಸತ್ತ ಮೇಲೆ ಪುಟ್ಟನೇ ರಾವಣನ ಪಾರ್ಟು ಹಾಕಿಕೊಳ್ಳಬೇಕು ಎಂದು ನಿರ್ಧಾರವಾಯಿತು. ತಯಾರಿಯೆಲ್ಲ ಆದ ಮೇಲೆ ದೇವರ ಕೋಣೆಯಲ್ಲಿದ್ದ ಜಾಗಂಟೆ ತಂದು ಬಾರಿಸಿದ ಶಿವ ಎಲ್ಲರೂ ಬರಬಹುದು ಎಂದ. ನಾಟಕದವರ ಪರವಾಗಿ ಸರೋಜನೆ ಅಧ್ಯಕ್ಷರನ್ನು ಕರೆದುಕೊಂಡು ಬಂದಳು. ಮತ್ತೊಮ್ಮೆ ಇಳಿದು ಹೋಗಿ ಒಂದನ್ನೇ ಬಿಟ್ಟು ಬಂದರೆ ಅದು ಬೊಬ್ಬೆ ಹೊಡೆದರೂ ಕೇಳಿಸಲಿಕ್ಕಿಲ್ಲ ಎಂದು ರತ್ನನ ಮಗುವನ್ನು ಎತ್ತಿಕೊಂಡು ಬಂದಳು. ನಾಟಕ ಉಂಟೆಂತ ದನಕ್ಕೂ ಗೊತ್ತಾಯಿತು. ಕಾಣಿಯಮ್ಮ, ಕಾಶಿ ದನ ಬಂದಾಯಿತು ಎಂದು ರುಕ್ಕು ಹಾಲನ್ನು ಬೇಗ ಕರೆದುಕೊಟ್ಟಳು. ಕಡೆಗೆ ಕಾಸಿದರಾಯಿತು ಎಂದು ಹಾಲು ಚೊಂಬನ್ನು ಒಳಗಿಟ್ಟು ಗೌರಮ್ಮ ಪಾರ್ತಕ್ಕನೊಂದಿಗೆ ಉಪ್ಪರಿಗೆ ಹತ್ತಿದರು. ಆಗಲೇ ಬರುವವರೆಲ್ಲ ಬಂದಿದ್ದರು. ಮುಂದೆ ಬಂದು ಕುಳಿತ ರುಕ್ಕು ಮತ್ತು ದುಗ್ಗುವಿನ ಮನೆಯವರನ್ನು ಎಬ್ಬಿಸಿ ಒಂದು ತುದಿಯಲ್ಲಿ ಕೂಡಿಸಿ ಅಧ್ಯಕ್ಷರು ಬರುವ ಮುಂಚೆಯೇ ಕುರ್ಚಿ ಹಾಕಿಸಿದ್ದ ಶಿವ. ಅಧ್ಯಕ್ಷರು, ಗೌರಮ್ಮ, ಪಾರ್ತಕ್ಕ, ರತ್ನ ಕುರ್ಚಿಯಲ್ಲಿ ಕುಳಿತರು. ಟೈ ಎಂದು ದಾರ ಎಳೆದದ್ದೇ ಪರದೆ ಸರಿಯಿತು. ನಾಟಕ ಶುರುವಾಯಿತು. ದಶರಥ ವೇಷದವನ ಸ್ವರ ಬೇಕಾದ್ದಕ್ಕಿಂತ ಜಾಸ್ತಿಯೇ ಮುದಿ ನಡುಗುತ್ತಿತ್ತು. ಬರೀ ಸ್ವರ ಮಾತ್ರವಲ್ಲ, ಕೈಕಾಲು ಕುತ್ತಿಗೆ ಎಲ್ಲದಕ್ಕೂ ನಡುಕವೇ. ಮಣಿ, ಸ್ವರ ಗಿರ ಅಷ್ಟು ನಡುಗಿಸಬೇಡ ಎಂದೇ ಬಿಟ್ಟರು ಪಾರ್ತಕ್ಕ. ನಾನು ಮುದುಕ ಅಲ್ಲವಾ ಎಂದ ದಶರಥ ನೇರ ಸ್ವರದಲ್ಲಿ. ಗೌರಮ್ಮ, ಪಾರ್ತಕ್ಕ, ಈಗ ನೀವವನನ್ನು ಮಾತಾಡಿಸಬೇಡಿ ಎಂದರು ನಗೆ ಬಂದರೂ ನಗದೆ.
ಇದು ನಗುವ ನಾಟಕವಲ್ಲವೆಂದು ಜಮಖಾನದಲ್ಲಿರುವವರಿಗೆ ಮೊದಲೇ ಶಿವ ಸೂಚಿಸಿದ್ದನಾದ್ದರಿಂದ ಅವರೆಲ್ಲ ತುಟಿ ಕಚ್ಚಿ ಕುಳಿತಿದ್ದರು. ಕೈಕೆ ಮಾಡಿದ್ದೇನಿಲ್ಲ, ಬಿದ್ದು ಹೊಡಕಾಡಿದ್ದು, ಕಣ್ಣು ತಿಕ್ಕಿದ್ದು, ಕೂದಲು ಬಿಚ್ಚಿ ಹಾರಿಸಿದ್ದು. ಸಂಭಾಷಣೆ ಹೇಗೆ ಬೇಕೋ ಹಾಗೆ ಮುಂದುವರಿಯಿತು. ಸೀನು ರಾಮ ಲಕ್ಷ್ಮಣ ಸೀತೆ ಕಾಡಿಗೆ ಹೋಗುವವರೆಗೆ ಹೇಗೋ ಕಾಲೆಳೆದುಕೊಂಡು ಬಂತು. ಕಾಡಿಗೆ ಹೋಗುವಾಗ ಕಿರೀಟ ಕಳಚಿಡಬೇಕು. ಸೊಂಟಪಟ್ಟಿ ಕಳಚಿ ಕೈಕೇಯಿಯ ಕೈಗೆ ಕೊಟ್ಟು ಗಂಭೀರವಾಗಿ ನಡೆದು ಬಿಡಬೇಕು ಎಂದಿದ್ದ ಶಿವ. ರಾಮನ ಪಾತ್ರಧಾರಿ ಶಿವ ಮತ್ತು ಲಕ್ಷ್ಮಣ ಇಬ್ಬರೂ ಕಿರೀಟ ಕಳಚಿದರು. ಸೀತೆ ಮಾತ್ರ ದೂರ ಸರಿದು ನಿಂತು ಬಿಟ್ಟಳು. ಸೀತೆ, ನಿನ್ನ ಕಿರೀಟವನ್ನು ಕಳಚಿಕೊಡು ಎಂದು ಸ್ಪಷ್ಟ ಕನ್ನಡ ಧಾಟಿಯಲ್ಲಿ ಶ್ರೀರಾಮಚಂದ್ರ ಬಾಯಿಬಿಟ್ಟು ಹೇಳಿದರೂ ಸೀತೆ ಇತ್ತ ಬರಲೊಲ್ಲಳು. ಕಣ್ಣು ಸನ್ನೆ ಮಾಡಿದ. ಲಕ್ಷ್ಮಣ ಪಾತ್ರದ ದುಗ್ಗು ಮಗ ಸಂಜೀವ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಹ್ಞೂ. ಕಡೆಗೆ ಕೈಕೇಯಿಗೆ ಸಿಟ್ಟು ಬಂದು ಸೀತೆಯ ಕಿರೀಟಕ್ಕೆ ಕೈ ಹಾಕಿದಳು. ಅಯ್ಯೋ, ನಾನು ಕಿರೀಟ ಕೊಡುವುದಿಲ್ಲ ಎಂದು ಬೊಬ್ಬೆ ಹೊಡೆದಳು ಸೀತೆ. ತೆಗೆಯುವುದಿಲ್ಲವಾ, ತೆಗೆಯುವುದಿಲ್ಲವಾ ಎಂದು ಕೈಕೆ ಎಳೆದಳು. ಸೀತೆ ಒತ್ತಿ ಹಿಡಿದುಕೊಂಡಳು. ಮೂರ್ಛಿತನಾಗಿದ್ದ ದಶರಥ ಮೂರ್ಛೆ ತಿಳಿದು ಇದನ್ನೆಲ್ಲ ನೋಡುತ್ತಾ ಇದ್ದ. ಸಿಟ್ಟು ಏರಿತು. ರಾವಣನಂತೆ ನುಗ್ಗಿ ಬಂದ. ತೆಗೆಯುತ್ತೀಯಾ ಇಲ್ಲವಾ? ಕಾಡಿಗೆ ಹೋಗುವವರು ಕಿರೀಟ ಹಾಕಿಕೊಂಡರೆ ಮರಗಿಡಗಳಿಗೆ ಸಿಕ್ಕಿಕೊಳ್ಳುತ್ತದೆ ಎಂದ. ಉಪ್ಪರಿಗೆ ಹೊಟ್ಟೆ ಹಾರುವಂತೆ ಸಭಿಕರು ನಕ್ಕರು. ನಗೆ ನಿಲ್ಲುತ್ತಾ ಬಂದಾಗ ವಾಸುದೇವರಾಯರು, ಮಗು, ಕಿರೀಟ ತೆಗೆದುಕೊಡು, ನಾಟಕವಲ್ಲವೇ ಅದು ಎಂದರು. ಇಲ್ಲ ಅಪ್ಪಯ್ಯ, ನಾನು ತೆಗೆದಿಟ್ಟರೆ ಶಾಮಕ್ಕನಿಗೆ ಎರಡು ಕಿರೀಟವಾಗುತ್ತದೆ, ನಂಗೆ ಒಂದೂ ಇಲ್ಲ. ಜಯ ಆಗಲೇ ಅಳುತ್ತಿದ್ದಳು. ವಾಸುದೇವರಾಯರು ಎದ್ದು ನಿಂತರು. ಜಯನ ಹತ್ತಿರ ಹೋಗಿ ಅವಳನ್ನು ಕರೆದುಕೊಂಡು ತನ್ನ ಜಾಗಕ್ಕೆ ಬಂದರು. ತನ್ನ ಮೈಮೇಲಿದ್ದ ಬೈರಾಸಿನಿಂದ ಅವಳ ಕಣ್ಣು ಒರೆಸಿ ಭಾಷಣ ಮಾಡಿದರು. ನಿಮ್ಮ ಚಟುವಟಿಕೆ ಕಂಡು ನನಗೆ ಆನಂದವಾಗಿದೆ. ನಾಟಕ ಅರ್ಧಕ್ಕೆ ನಿಂತಿರಬಹುದು. ಅದಕ್ಕೆ ನಿಮಗೆ ತರಬೇತಿ ಇಲ್ಲದುದೇ ಕಾರಣವೆಂದು ನನಗನಿಸುತ್ತದೆ. ಇನ್ನೊಂದು ಸಲ ಮಾತುಗಳನ್ನು ಚೆನ್ನಾಗಿ ಬಾಯಿಪಾಠ ಮಾಡಿ, ಆದಷ್ಟು ಸಹಜವಾಗಿ ಅಭಿನಯಿಸಿ. ನಾವೆಲ್ಲ ಆಗಲೂ ನೋಡಲು ಬರುತ್ತೇವೆ ಎಂದರು. ನಾಟಕದಲ್ಲಿ ಪಾರ್ಟು ಮಾಡಿದ ಒಬ್ಬೊಬ್ಬರ ಹೆಸರನ್ನೇ ಹಿಡಿದು ಕರೆದು ಒಂದೊಂದು ಚಾಕ್ಲೇಟ್ ಕೊಟ್ಟರು. ಜಯನಿಗೆ ಎರಡು ಕೊಟ್ಟರು. ಕೆಳಗಿಳಿದು ಹೋಗಿಬಿಟ್ಟರು. ಅಷ್ಟರವರೆಗೆ ನಾಟಕ ಮುರಿದು ಮೌನವಾಗಿದ್ದ ಕೋಣೆಯಲ್ಲಿ ಈಗ ಗಲಾಟೆ ಶುರುವಾಯಿತು. ಇದೊಂದು ಶನಿ ಇಲ್ಲದಿದ್ದರೆ ನಾಟಕ ಎಷ್ಟು ಚಂದ ಆಗುತ್ತಿತ್ತು. ಅವಳನ್ನು ಇನ್ನು ಮೇಲೆ ನಾಟಕಕ್ಕೆ ಸೇರಿಸಿಕೊಳ್ಳಲೇಬಾರದು. ಏ ಮಣಿ, ಹತ್ತು ತಲೆಗಿಲ್ಲದೆಯೇ ರಾವಣನಾಗಿ ಬಿಟ್ಟೆಯಲ್ಲ. ಇಲ್ಲಿ ಕಾಣಿ ಪಾರ್ಥಕ್ಕ, ನನ್ನ ಹತ್ತು ತಲೆಯ ಪಟ್ಟಿ. ಈ ಗಲಾಟೆಯಿಂದ ಹಾಕಿಕೊಳ್ಳಲಿಕ್ಕೇ ಆಗಲಿಲ್ಲ. ಅಲ್ಲ ಮಕ್ಕಳೇ, ಇದೆಲ್ಲಿ ಹೋಗಿ ಕುಳಿತದ್ದು? ಪಾಪ ಅಂತ ಸೀರೆ ಉಡಲಿಕ್ಕೆ ಕೊಟ್ಟರೆ ಎಲ್ಲ ಕಲೆ ಕಲೆ ಮಾಡಿ ಇಟ್ಟಿದ್ದೀರಲ್ಲ.
ಸರೋಜ, ದೊಡ್ಡ ಸಂಗತಿಯಂತೆ ಸೀರೆ ತೆಗೆದುಕೊಂಡು ಹೋದೆಯಲ್ಲ, ಅವಕ್ಕೆ ಜಾಗ್ರತೆ ಹೇಳಲಿಕ್ಕೆ ಆಗಲಿಲ್ಲವಾ? ಈ ಕಲೆ ತೆಗೆದುಕೊಡಲಿಕ್ಕೆ ಈಗ ಯಾರು ಬರುತ್ತಾರೆ? ನನ್ನಜ್ಜನ? ಅಷ್ಟಕ್ಕೆ ಯಾಕೆ ಮೈಮೇಲೆ ಬರುತ್ತಿ? ನಾನು ತೊಳೆದುಕೊಡುತ್ತೇನೆ ಮಾರಾಯ್ತಿ ಎಂದಳು ಸರೋಜ ಮಕ್ಕಳ ಡ್ರೆಸ್ಸು ಕಳಚುತ್ತಾ. ಪ್ರಪಂಚದಲ್ಲಿ ಎಲ್ಲ ಅಕ್ಕ ತಂಗಿಯರು ಹೀಗೆಯೇ ಇರುತ್ತಾರಾ ಎಂದು ಗೊಣಗಿದರು ಗೌರಮ್ಮ. ಅದರಲ್ಲಿ ದುಗ್ಗು ಕಡೆಯವರು ಮತ್ತೆ ಕೆಲಸದವರು ಮುಂದೆ ಕುಳಿತಿದ್ದ ತಮ್ಮನ್ನು ಎಬ್ಬಿಸಿ ಬದಿಗೆ ಕೂಡಿಸಿದ್ದು ಸಮನಲ್ಲ. ತಮಗೆ ಎಂಥದೂ ಕಾಣಲೇ ಇಲ್ಲ. ನೀಕಿ ನೀಕಿ ಸಾಕಾಯ್ತು ಎಂದರು. ಭರತ ಶತ್ರುಘ್ನ ಪಾರ್ಟುಗಳು ಬರಲೇ ಇಲ್ಲ. ಪಾಪ, ವೇಷ ಹಾಕಿಕೊಂಡದ್ದೇ ಬಂತು ಎಂದಳು ದುಗ್ಗು ಸಂಕಟದಿಂದ. ಬರುವ ಸಲ ಹೀಗೆ ಆದರೆ ನಾವು ನಾಟಕ ನೋಡಲಿಕ್ಕೆ ಬರುವುದೇ ಇಲ್ಲಪ್ಪ ಎಂತಲೂ ಒಂದು ಸ್ವರ ಬಂತು. ನೀವೇನು ದೊಡ್ಡ ಪುಳಕರ, ಬಾರದಿದ್ದರೆ ಅಷ್ಟೇ ಹೋಯಿತು ಎಂದ ನಾಟಕ ಕೆಟ್ಟು ಮೊದಲೇ ಸಿಟ್ಟಿನಿಂದ ಗಾರೆದ್ದು ಹೋದ ಶಿವ. ಅದೆಂತ ಹಾಗೆ ಹೇಳುವುದು ಮಣಿ? ಅವರೆಲ್ಲ ನಿನ್ನ ಚಂದ ಕಾಣಲಿಕ್ಕೆ ಬಂದದ್ದೆಂತ ಮಾಡಿದೆಯಾ? ಹೀಗೆಲ್ಲ ಅರ್ಧ ನಾಟಕ ಮಾಡಿ ನಿಲ್ಲಿಸುವುದು ಬೇರೆ, ಉಡಾಪು ಬೇರೆ ನಿಂದು. ನಂಗೆ ಯಾಕೆ ಬೈಯುತ್ತಿ? ನಿನ್ನ ಕೊಂಗಾಟದ ಕೊಡಿ ಮುದ್ದು ಜಯನಿಗೆ ಬೈ. ಏನು ಕೊಂಗಾಟದ ಕೊಡಿ ಮುದ್ದು ಅಂದರೆ? ನನಗೆ ಎಲ್ಲರೂ ಒಂದೇ, ಒಳ್ಳೆ ಬುದ್ಧಿ ಮಾಡಿದರೆ ಎಂದ ಗೌರಮ್ಮ ಜಯನ ಕಿವಿಗೆಂಡೆ ರೊಯ್ಯನೆ ತಿಪ್ಪಿ, ತೆಗೆದೆಯಲ್ಲ ಅಣ್ಣನ ಮರ್ಯಾದೆ ಎಂದರು. ಅಮ್ಮ ಪಾರ್ತಕ್ಕ, ನೀವೆಲ್ಲ ಒಂದು ಸಲ ಕೆಳಗೆ ಹೋಗುತ್ತೀರಾ? ಮಕ್ಕಳ ಜಗಳಕ್ಕೆ ನೀವು ಬಂದರೆ ನಾಳೆ ಅವರೇ ಒಂದು, ನೀವೇ ಬೇರೆ ಅಷ್ಟೇ ಎಂದಳು ಸರೋಜ. ಅದೂ ಹೌದೇ. ಪಾರ್ತಕ್ಕ ಮತ್ತು ಗೌರಮ್ಮನೊಂದಿಗೆ ರತ್ನನೂ ಕೆಳಗಿಳಿದಳು. ಇಳಿಯುತ್ತಾ ಪಾರ್ತಕ್ಕ ಹೇಳಿದರು, ನಂಗೇನೋ ಶಿವ ಹಾಗೆ ಮಾತಾಡಿದ್ದು ಸಮ ಕಂಡಿತು. ಆ ಶೂದ್ರ ಮಕ್ಕಳಿಗೆ ಎಷ್ಟು ಹುಣಸೆ ಹಣ್ಣು ಮತ್ತೆ? ಇವು ಬಾರದಿದ್ದರೆ ನಾಟಕ ನಡೆಯುವುದಿಲ್ಲವಾ? ಅವನ್ನ ಮುಂದೆ ಕೂಡಿಸಿ ತುಂಬೆ ಹೂವು ಏರಿಸಿ ಪೂಜೆ ಮಾಡಿದರೆ ಖುಷಿಯಾದೀತು. ಗಂಡು ಗಂಡಸೆಂದರೆ ಶಿವನೇ. ಹೋದ ಜನ್ಮದಲ್ಲಿ ನೀವು ಶೂದ್ರರಿಗೆ ಹೀಗೆ ಹೇಳಿ ಹೇಳಿಯೇ ಈ ಜನ್ಮದಲ್ಲಿ ನಿಮ್ಮ ಮಗ ತೋಟಿಯನ್ನು ಮದುವೆಯಾದ ಎಂದರು ಗೌರಮ್ಮ ನಗುತ್ತ. ಸತ್ತುಕೊಳ್ಳಲಿ ಅವ, ಇನ್ನು ಪುನಃ ಬ್ರಾಹ್ಮಣ ಜನ್ಮ ಪಡೆಯಲಿಕ್ಕೆ ಎಷ್ಟು ಜನ್ಮ ಎತ್ತಬೇಕೋ? ಸ್ವರ್ಗ ಹೇಗೂ ಮುಚ್ಚಿ ಹೋಗಿಯೇ ಆಯಿತು. ನನಗಡ್ಡಿ ಇಲ್ಲ, ಜಾತಿ ಹೋದದ್ದು ನಂಗ? ನಾನೇನು ಅವನ ಮನೆಯಲ್ಲಿ ಉಂಡಿದ್ದೆನಾ, ತಿಂದಿದ್ದೆನಾ? ಮುಖ ಮುರಿದರು ಪಾರ್ತಕ್ಕ. ಹೀಗೆಲ್ಲ ಮಾತಾಡಿಕೊಳ್ಳುತ್ತಾ ಕೆಳಗೆ ಬಂದ ಮೇಲೆ ಗುಸುಗುಸ ಸುರು ಮಾಡಿದ ಮಗುವನ್ನು ಕಂಡು ಅಮ್ಮೂಗೆ ಅವುಗಳ ಪೊಕ್ಕಟೆ ನಾಟಕ ಖುಷಿಯಾಯ್ತು ಅಂತ ಕಾಣುತ್ತದೆ ಅಮ್ಮ, ಅಲ್ಲಿ ಸೂಸ ಅನ್ನಲಿಲ್ಲ, ಈಗ ನೋಡು ಎಂದಳು ರತ್ನ. ಅದಕ್ಕೆ ಹಸಿವಾಗಿದೆಯೋ ಏನು ಪಾಪ, ತೊಡು ಕೊಡು ಎನ್ನುತ್ತಾ ಗೌರಮ್ಮ ಅಡುಗೆ ಕೋಣೆಗೆ ಬಂದು ಹಾಲು ಕಾಯಿಸಲೆಂದು ಚೊಂಬು ನೋಡಿದರೆ ಅದು ಕೌಚಿ ಬಿದ್ದಿತ್ತು. ನೆಲದಲ್ಲಿ ಹಾಲಿನ ಅಂಟು ಮಾತ್ರವಿತ್ತು. ಲಾಯಕಾಯ್ತು. ಮಾತು ಮನೆ ಹಾಳು, ತೂತು ಕೆರೆ ಹಾಳು ಎಂಬ ಗಾದೆಯಂತಾಯಿತೀಗ ಎಂದು ಉದ್ಘರಿಸಿದಳು ಗೌರಮ್ಮ.